ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ಶತ್ರುಗಳನ್ನು ದೂರ ಮಾಡುವ, ಶತ್ರು ನಾಶ ಮಾಡುವ ಆಂಜನೇಯನ ಮಂತ್ರ. ಈ ಶತ್ರುವನ್ನು ನಾಶ ಮಾಡುವಂಥ ಹನುಮಂತನ ಮಂತ್ರವನ್ನು ನೀವು ಹೇಳ್ಬೇಕಾಗಿರೋದು ಒಂದು ಮಂಗಳವಾರ ದಿವಸ ಹೇಳ್ಬೇಕು. ಹನುಮ ಮಂಗಳವಾರ ದಿವಸ ಹೇಳಿ ಇದನ್ನು ಹೇಳುವ ಜಾಗ ಯಾವುದು ಅಂದರೆ ಹನುಮನ್ ದೇವಸ್ಥಾನದಲ್ಲಿ ಹೇಳ್ಬೇಕು. ನೀವು ಹನುಮನ್ ದೇವಸ್ಥಾನದಲ್ಲಿ ಈ ಮಂತ್ರನ ಹೇಳ್ಬೇಕು. ಹೇಳಿ ಇದಕ್ಕೆ ನೀವು ಏ ಲಡ್ಡು ಕೂಡ ಮತ್ತು ಏಳು ವೀಳ್ಯದೆಲೆ ತಾಂಬೂಲ ತಗೊಂಡೋಗ್ಬೇಕು. ನೀವು ಏಳು ಲಡ್ಡು ಮತ್ತು ವೀಳ್ಯದೆಲೆ ವೀಳ್ಯದೆಲೆ ತಾಂಬೂಲಗಳನ್ನು ತಗೊಂಡೋಗ್ಬೇಕು. ತಗೊಂಡೋಗ್ಬಿಟ್ಟು ಅಲ್ಲಿ ನೀವು ಹತ್ತು ಸಾವಿರ ಮಂತ್ರ ಜಪ ಮಾಡಬೇಕು. ಅಂದರೆ ಅಲ್ಲೇ ಪ್ರತಿಯೊಂದು ಅಲ್ಲೇ ಮಾಡಬೇಕು ಅಂತಿಲ್ಲ, ನಿಮಗೆ ಪ್ರ ಅಲ್ಲಿ ಸಿದ್ಧಿ ಆಗುತ್ತೆ, ನಿಮಗೆ ಮಾಡೋಕ್ಕೆ ಏನೋ ಅನಾನುಕೂಲ ಇಲ್ಲ ಅನ್ನೋದಾದರೆ ನೀವು ಅಲ್ಲಿ ಮಾಡ್ಬೋದು, ಮ ಇದನ್ನು ಮಾಡ್ಬೋದು. ಇಲ್ಲ ಅಂದರೆ ಒಂದು ನೂರ ಎಂಟು ಸತಿ ಅಲ್ಲಿ ಜಪ ಮಾಡಿಬಿಟ್ಟು ಆಂಜನೇಯ ಸ್ವಾಮಿಗೆ ನೀವು ಲಡ್ಡು ಮತ್ತು ವೀಳ್ಯದೆಲೆನ ಅಲ್ಲಿ ಅರ್ಪಣೆ ಮಾಡಿಬಿಟ್ಟು ಅವರಿಗೆ ನೀವು ಬಂದು ನೀವು ತ ಬೇರೆ ಕಡೆ ನೀವು ಈ ಮಂತ್ರನ ಸಿದ್ಧಿ ಮಾಡ್ಕೋಬೋದು. ಸಿದ್ಧಿ ಮಾಡಿಕೊಂಡು ಮುಂಚಿತವಾಗಿ ನೂರ ಎಂಟು ಸತಿ ಆಂಜನೇಯನ ದೇವಸ್ಥಾನದಲ್ಲಿ ನೀವು ಈ ಮಂತ್ರನ ಜಪ ಮಾಡಬೇಕು. ಜಪ ಮಾಡಿ ಲಡ್ಡು ಲಾಡುನು ಕೂಡ ವೀಳ್ಯದೆಲೆ ಅಲ್ಲಿ ನೈವೇದ್ಯ ಇಟ್ಟು ನೀವು ಬರಬೇಕು. ಅಲ್ಲಿ ನೀವು ನೈವೇದ್ಯ ತಾಂಬೂಲಗಳನ್ನ ಅಲ್ಲಿಟ್ಟು ಬಂದು ಬರೋದ್ರಿಂದ ನಿಮಗೆ ಮತ್ತೆ ನೀವು ಕುತ್ಕೊಂಡು ಬೇರೆ ಕಡೆ ಹತ್ತು ಸಾವಿರ ಮಂತ್ರನ ಹೇಳ್ಬೇಕು. ಹತ್ತು ಸಾವಿರ ಮಂತ್ರ ಹೇಳೋದ್ರಿಂದ ನಿಮಗೆ ಮಂತ್ರ ಸಿದ್ಧಿ ಆಗುತ್ತೆ. ಈ ಮಂತ್ರದಿಂದ ಈ ಮಂತ್ರದಿಂದ ನೀವು ನಿಮಗೆ ನಲವತ್ತೊಂದು ದಿನಗಳವರೆಗೆ ಈ ಮಂತ್ರನ ಜಪಿಸಬೇಕು. ನಲವತ್ತೊಂದು ಹತ್ತು ಸಾವಿರ ಜಪ ಮಾಡಬೇಕು. ಹತ್ತು ಸಾವಿರ ನಲವತ್ತೊಂದು ದಿನಗಳಲ್ಲಿ ಜಪ ಮುಗಿಸ್ಬೇಕು. ಮುಗಿದ ನಂತರ ಇದಕ್ಕೆ ಮ ಜೋ ನೀವು ಕುತ್ಕೊಳ್ಳೋ ಸ್ಥಳದಲ್ಲಿ ಒಂದು ಆಂಜನೇಯನ ವಿಗ್ರಹನೋ ಫೋಟೋನೋ ಇಟ್ಕೊಂಡು ಅಲ್ಲಿ ಜಪ ಮಾಡಬೇಕು. ಅಲ್ಲಿ ಧೂಪ ದೀಪ ನೈವೇದ್ಯಗಳಿಂದ ಆಂಜನೇಯನಿಗೆ ನೀವು ಅರ್ಪಿಸ್ಬೇಕು, ಪೂಜೆನ ಸಲ್ಲಿಸಬೇಕು. ಆಂಜನೇಯನಿಗೆ ಸಿಂಧೂರ ಮತ್ತು ಇವೆಲ್ಲ ಸಮರ್ಪಣೆ ಮಾಡಬೇಕು. ಆಂಜನೇಯನಿಗೆ ಸಿಂಧೂರನ ಹಚ್ಚಿ ಸಮರ್ಪಣೆ ಮಾಡೋದ್ರಿಂದ ನಿಮಗೆ ಮಂತ್ರ ಸಿದ್ಧಿ ಆಗುತ್ತೆ. ಮಂತ್ರ ಸಿದ್ಧಿ ಆದ ನಂತರ ನೀವು ಕಾರ್ಯಕ್ಕೆ ಮಾಡಬೇಕಾಗಿರೋದು ನೂರೆಂಟು ಸತಿ ಪ್ರಯೋಗ ಮಾಡಬೇಕು. ನೀವು ಪ್ರಯೋಗ ಮಾಡೋ ಸಮಯದಲ್ಲಿ ಭೂಮಿ ಮೇಲೆ ಒಂದು ನಿಮ್ಮ ಮಂತ್ರ ಆಯಿತು, ಹತ್ತು ಸಾವಿರ ಸಲ ನೀವು ನಲವತ್ತೆಂಟು ದಿನ ನಲವತ್ತೊಂದು ದಿನ ಈ ಮಂತ್ರನ ಜಪ ಮಾಡಿದ್ರೆ, ಜಪ ಆದ ನಂತರ ನಿಮ್ಮ ಕಾರ್ಯಕ್ಕೆ ಸಾಧನೆ ಮಾಡಬೇಕು ಅಂದಾಗ ಇದನ್ನು ನೀವು ಏನು ಮಾಡಬೇಕು, ಸಾಧನೆ ಮಾಡೋ ಸಮಯದಲ್ಲಿ ಭೂಮಿ ಮೇಲೆ ಈ ಪ್ರಯೋಗನ ನೀವು ಮಾಡಬೇಕು. ಯಾವ ರೀತಿ ಪ್ರಯೋಗ ಅಂದರೆ, ಭೂಮಿ ಮೇಲೆ ಒಂದು ನಿಮ್ಮ ಶತ್ರುವಿನ ಆಕಾರದಲ್ಲಿ ಒಂದು ಗೊಂಬೆನ ಬರಿಬೇಕು. ನೀವು ಬೊಂಬೆನ ಒಂದು ಎಲ್ಲಾದರೂ ಒಂದು ಭೂಮಿ ಮೇಲೆ ನಿಮ್ಮ ಶತ್ರು ಆಕಾರದ ಒಂದು ಬೊಂಬೆನ ಅಲ್ಲಿ ಮಾಡಬೇಕು. ಅದರ ಮೇಲೆ ಅದರ ಎದೆಯ ಭಾಗದಲ್ಲಿ ನೀವು ಶತ್ರುವಿನ ಹೆಸರನ್ನ ಬರಿಬೇಕು. ನಿಮ್ಮ ಶತ್ರುವಿನ ಅಲ್ಲಿ ಒಂದು ಗೊಂಬೆ ಆಕಾರದಲ್ಲಿ ಬರೆದು ಅದನ್ನು ಬರೆದಾದ ನಂತರ ನಿಮ್ಮ ಶತ್ರುವಿನ ಹೆಸರನ್ನ ಬರಿಬೇಕು. ಅಲ್ಲಿ ಬರೆದಾದ ನಂತರ ಮತ್ತು ಅದು ಯಾವುದಾದ್ರೂ ಮುಖ್ಯವಾದಂಥ ಜಾಗದಲ್ಲಿ ಇದನ್ನು ನೀವು ಒಂದು ಬರೆದು ಆ ಬೀ ಅಲ್ಲಿ ಒಂದು ಬೀಜಾಕ್ಷರನ ಬರಿಬೇಕು. ಅಲ್ಲಿ ಯಾವುದಾದ್ರೂ ಒಂದು ಬೀಜಾಕ್ಷರನ ಬರೆದು ನೀವು ನಿಮ್ಮ ಆ ಶತ್ರು ಒಂದು ಯಾವುದಾದ್ರೂ ಒಂದು ಪ್ರತ್ಯೇಕವಾದಂಥ ಸ್ಥಳದಲ್ಲಿ ಒಂದು ಅಲ್ಲಿ ಒಂದು ಬೀಜವನ್ನು ಪ್ರತ್ಯಕ್ಷ ಪ್ರದರ್ಶನ ಮಾಡಬೇಕು. ಯಾವುದಾದ್ರೂ ಬೀಜ ಅಂದರೆ ಏನಾದರೂ ಒಂದು ಬೀಜ ಸಂಬಂಧ ಅದಕ್ಕೆ ಪಟ್ಟಿರೋಂಥದ್ದೊಂದು ಬೀಜನ, ಆ ಬೀಜನ ನೀವು ಅಲ್ಲಿ ಅಲ್ಲಿ ಸಮರ್ಪಣೆ ಮಾಡಬೇಕು. ಸಮರ್ಪಣೆ ಮಾಡಿ ಮತ್ತು ಅದನ್ನು ನೀವು ಅದನ್ನು ಮಂತ್ರನ ಏಳು ಬಾರಿ ಮಂತ್ರನ ಜಪ ಮಾಡಬೇಕು. ಜಪಿಸಿ ನೀವು ಜಪ ಮಾಡಿದ ನಂತರ ಅದನ್ನು ಅಲ್ಲಿ ನೀವು ಗೊಂಬೆ ಮಾಡಿರ್ತೀರಲ್ಲ, ಆ ಗೊಂಬೆ ಮಾಡಿರೋ ಅಂದರೆ ಗೊಂಬೆ ಅಂದರೆ ನೀವು ಒಂದು ಆಕಾರ ಬರೆದಿರ್ತೀರ. ಹೆಂಗೆ ಬರೆದಿರ್ತೀರ ಅಂದರೆ ಒಂದು ರಂಗೋಲಿ ತಗೊಳ್ಳಿ, ಆ ರಂಗೋಲಿನೋ ಕೆಂಪು ಮಣ್ಣೋ ತಗೊಂಡು ಆ ನಿಮ್ಮ ಶತ್ರು ಅಂತ ನೀವು ತಿಳ್ಕೊಂಡು ಆ ಶತ್ರು ಅಂತೇಳ್ಬಿಟ್ಟು ಆ ಗೊಂಬೆನ ನೀವು ಬರೆದ್ಬಿಟ್ಟು ಆ ಗೊಂಬೆ ಆಕಾರದಲ್ಲಿ ಅಲ್ಲಿ ಒಂದು ಯಾವುದಾದ್ರೂ ಒಂದು ಬೀಜ ಅಂದರೆ ಒಂದು ಬೇವಿನ ಬೀಜನೋ ಯಾವುದೋ ಒಂದು ಬೀಜನ ಅಲ್ಲಿ ಒಂದು ಅಂಗದಲ್ಲಿ ಇಡಿ ನೀವು. ಹಿಂಗೆ ಅಂಗದಲ್ಲಿ ಇಟ್ಟಾದ ನಂತರ ನೀವು ಆ ಗೊಂಬೆ ತಲೆಗೆ ನಿಮ್ಮ ಹಾಗೂ ಎಲ್ಲ ಹಾಗೆ ಪೂಜೆ ಮಾಡಿ ಅದಕ್ಕೆಲ್ಲ ಧೂಪ ದೀಪ ಎಲ್ಲ ಕೊಟ್ಟಾದ ನಂತರ ನಿಮ್ಮ ಮನಸ್ಸಿನ ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಶತ್ರು ಹೆಂಗೆ ಏನಾಗಬೇಕು, ನಿಮ್ಗೇನು ತೊಂದರೆ ಕೊಟ್ಟಿದ್ರು, ಏನಾಗಿದೆ, ಏನು ವಿಧ ವಿಧದಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ ಶತ್ರುಗಳು, ಎಂತೆಂಥ ಶತ್ರುಗಳು ಕಷ್ಟ ಕೊಡ್ತಿದ್ದಾರೆ ಅಂದರೆ ಅಷ್ಟಿಷ್ಟಲ್ಲ ಅಂಥ ತೊಂದರೆಗಳು ಕೊಡ್ತಾ ಇದ್ದಾರೆ ಜನಗಳಿಗೆ. ಅಂಥ ಶತ್ರುಗಳನ್ನ ನೀವೇನು ಮಾಡಬೇಕು, ಈ ಮಂತ್ರನ ಸಿದ್ಧಿ ಮಾಡಿಕೊಂಡು ನೀವು ಈ ಗೊಂಬೆನ ಒಂದು ಎಲ್ಲಾದರೂ ಜನಗಳ ಸಂಚಾರ ಇಲ್ದಿರೋಂಥ ಸ್ಥಳದಲ್ಲಿ ಕೂತ್ಕೊಂಡು ಭೂಮಿ ಮೇಲೆ ನೀವು ಆ ಗೊಂಬೆನ ಒಂದು ರಂಗೋಲಿ ಒಳಗೆ ಬರೀರಿ. ರಂಗೋಲಿ ಒಳಗೆ ಬರೆದಾದ ನಂತರ ಅಲ್ಲಿ ಹೂವು ಎಲ್ಲ ಅರ್ಪಿಸ್ ಅರ್ಪಣೆ ಮಾಡಬೇಕು. ಅರ್ಪಣೆ ಮಾಡಿ ಅದಕ್ಕೆಲ್ಲ ಪೂಜೆ ಮಾಡಿ ಎಲ್ಲ ರೀತಿಯಲ್ಲಿ ನಿಮ್ಗೆ ಯಾವ್ಯಾವ ರೀತಿ ಬೇಕೋ ಆ ಶತ್ರು ಯಾವ ರೀತಿ ಆಗಬೇಕು ಅಂತ ಹೇಳ್ತೀರೋ, ನಿಮ್ಮ ಶತ್ರು ಯಾವ ರೀತಿಯಾಗಿ ನರಳಬೇಕು ಅಂತ ನೀವು ಕೇಳ್ಕೊತೀರೋ ಅದೇ ರೀತಿಯಾಗಿ ನೀವು ಜಪಿಸಿದ ನಂದು ಮಂತ್ರಗಳನ್ನ ಜಪಿಸಿ ಸಂಕಲ್ಪ ಮಾಡ್ಕೊಂಡ ನಂತರ ಆ ಗೊಂಬೆಯ ಮೇಲೆ ತಲೆಯ ಮೇಲೆ ನೀವು ಅದು ನಿಮ್ಮ ಪಾದರಾಕ್ಷಿಯನ್ನು ಹೊಡಿಬೇಕು. ನಿಮ್ಮ ಪ ಚಪ್ಪಲಿಯಿಂದ ನಿಮ್ಮ ಗೊ ಆ ಗೊಂಬೆ ಮಾಡಿರ್ತೀರಲ್ಲ, ನೀವು ಗೊಂಬೆನ ಬರೆದಿರ್ತೀರಲ್ಲ ರಂಗೋಲಿ ಒಳಗೆ ನೆಲದ ಮೇಲೆ, ಆ ಗೊಂಬೆಗೆ ನೀವು ಪಾದರಾಕ್ಷಿ ನಿಮ್ಮ ಚಪ್ಪಲಿಯಿಂದ ಹೊಡಿಬೇಕು, ತಲೆಗೆ ಹೊಡಿಬೇಕು.
ಒಡೆಯೋದ್ರಿಂದ ಅವರಲ್ಲಿ ನಿಮ್ಮ ಮೇಲಿರೋಂಥ ದ್ವೇಷ ಅವ್ರಿಗೆ ಹೋಗುತ್ತೆ. ತಲೆ ಮೇಲೆ ಒಡೆಯೋ ಹೊಡಿತಾ ಇದ್ದರೆ ನಿಮ್ಮ ಮೇಲೆ ದ್ವೇಷ, ಅಸೂಯೆ, ನಿಮ್ಮನ್ನು ಹಾಳು ಮಾಡಬೇಕು ಅನ್ನೋ ಗುದ್ ಬುದ್ಧಿ ಎಲ್ಲ ದೂರವಾಗುತ್ತೆ. ಶತ್ರುವಿಗೆ ತಲೆಯಲ್ಲಿ ಗಾಯವಾಗ್ತೈತೆ, ಮತ್ತು ಅವರ ಬುದ್ಧಿ ಮತ್ತು ಕ್ಷೀಣವಾಗಿರೋದಿಲ್ಲ. ಅವ್ರದ್ದು ಬುದ್ಧಿ ಅವ್ರದ್ದು ಒಂದು ಸ್ಥಿತಿನಲ್ಲಿರಲ್ಲ. ನಿಮ್ಮ ಮೇಲೆ ಯಾವಾಗೂ ದ್ವೇಷ, ಅಸೂಯೆ, ನಿಮ್ಮನ್ನು ಹಾಳು ಮಾಡಬೇಕು, ನಿಮ್ಮನ್ನು ಕೆಡಿಸ್ಬೇಕು, ನಿಮ್ಮನ್ನು ನಾಶ ಮಾಡಬೇಕು ಅಂತ ವಿಧ ವಿಧದಲ್ಲಿ ಕೇಳ್ತಾ ಮಾಡಬೇಕು ಅಂತಿರ್ತಾರಲ್ಲ, ಅಂಥವ್ರಿಗೆಲ್ಲ ಬುದ್ಧಿ ಕ್ಷೀಣವಾಗುತ್ತೆ ಮತ್ತು ನಿಮ್ಮ ಸುದ್ದಿಗೆ ಅವ್ರು ಬರೋದಿಲ್ಲ. ಈಗ ನನಗೆ ಒಬ್ಬರು ಕೇಳಿದ್ರು, ಏನಂತ ಕೇಳಿದ್ರು ಅಂತೆ, ಎಂಟು ಹತ್ತು ವರ್ಷದಿಂದ ಮನೆ ಫೌಂಡೇಶನ್ ಹಾಕಿದ್ದಾರಂತೆ, ಮನೆ ಕಟ್ಟೋಕ್ಕಾಗ್ತಿಲ್ವಂತೆ ಅಂಥ ಕಷ್ಟ ಕೊಡ್ತಿದ್ದಾರೆ. ಎಂತೆಂಥ ಜನಗಳಿದ್ದಾರೆ ಅಂದರೆ, ಎಂಥ ಜನಗಳು, ಏನು ಕತೆನೋ, ಏನಕ್ಕಾಗಿ ಹಿಂಗೆ ಮಾಡ್ತಾರೋ ಏನೋ. ಅದಕ್ಕಾಗಿ ಅವರು ಮತ್ತೆ ಇಂತಹ ಶತ್ರುಗಳು ಇನ್ನೂ ನೂರಾರು ಜನ ಇದ್ದಾರೆ. ಅಂಥ ಶತ್ರುಗಳಿಗೆ ನಮಗೆ ತೊಂದರೆ ಕೊಡೋಕ್ಕೆ ಬರಬಾರ್ದು ಅಂತ ಈ ರೀತಿ ಮಾಡಿದ್ರೆ ಅವರ ಜ್ಞಾನ ಈ ಕಡೆ ಬರಲ್ಲ, ಅವ್ರ ಮನಸ್ಸಿಗೆ ಕರೆ ಇರೋದಿಲ್ಲ, ಅವ್ರದ್ದು ಜ್ಞಾನ ನಮ್ಗೆ ತೊಂದರೆ ಮಾಡಬೇಕು ಅಂತ ಇರೋದಿಲ್ಲ, ಅವ್ರ ಲೋಕ ಅವ್ರದ್ದಾಗಿರುತ್ತೆ. ಅದರಿಂದ ಶತ್ರುಗಳಿಗೆ ಈ ರೀತಿಯಾಗಿ ಪಾಠ ಕಲಿಸ್ಕೊಂಡು ನಿಮ್ಮ ದಾರಿ ನೀವು ಹುಡುಕಿ. ಈಗ ನೀವು ಕೆಲಸ ಮಾಡಬೇಕು ಮಟ್ಟಬೇಕು ಅಂತ ನೂರಾರು ಕಡೆ ಹೋಗಿ ತಿರ್ಕೊಂಡು ಬಂದ್ವಿ, ಆದರೂ ನಮ್ಮ ಕೆಲಸ ಆಗ್ತಿಲ್ಲ ಅಂತ ಹೇಳ್ತೀರ. ಅಂಥವರೆಲ್ಲ ಈ ಥರ ಒಂದು ಸಾಧನೆ ಮಾಡಿಕೊಂಡು ಇದನ್ನು ಸಿದ್ಧಿ ಮಾಡ್ಕೊಳ್ಳಿ. ನಿಮ್ಮ ಶತ್ರುಗಳು ನಿಮ್ಮಿಂದ ದೂರ ಆಗ್ತಾರೆ, ನಿಮ್ಮ ಕಾರ್ಯ ಅವಾಗ ಸಿದ್ಧಿ ಆಗುತ್ತೆ. ನೀವು ಮಾಡಿಟ್ಟಿರೋಂಥ ಭೂಮಿನಲ್ಲಿ ಮಾಡಿ ಇಟ್ಟಿದ್ದಾರಲ್ಲ, ಆ ಒಂದು ಯಾವ್ಯಾವುದೋ ಶೂದ್ರ ಶಕ್ತಿಗಳ್ನ ಇಟ್ಟಿರೋದಕ್ಕೆ ಅದನ್ನು ಒಂದು ಕಟ್ ಮಾಡಿ ಅದನ್ನು ತೆಗ್ದಾಕ್ರಿ. ಆವಾಗ ನಿಮ್ಮ ಭೂಮಿ ಕೆಲಸ ಮತ್ತೆ ಮುಂದೆ ಹೋಗೋದಕ್ಕೆ ದಾರಿ ಸಿಗುತ್ತೆ. ಇಲ್ಲವಾದರೆ ನೀವು ಮನೆಯೂ ಕಟ್ಟಲ್ಲ, ನೀವು ಜಾಗ ಈ ಜಾಗ ಮನೆ ಕಟ್ಟಿ ಮತ್ತೆ ಅದನ್ನು ಇದು ಮಾಡೋಕ್ಕಾಗಲ್ಲ ಅಂಥದ್ದಾಗುತ್ತೆ. ಶತ್ರುನ ಹಿಂಗೆ ದೂರ ತರಿಸ್ರಿ, ಆವಾಗ ನಿಮ್ಮ ಕೆಲಸ ಸಿದ್ಧಿ ಆಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಪ್ರಿಯ ವೀಕ್ಷಕರೇ.